ನೋಡುಗರು, ಇಲ್ಲಿ ಸುಮಾರು ಅಂದ್ರೆ ಒಂದು 15,000ರಿಂದ 20,000 ಬೈಕ್ಗಳಿದೆ. ಬಟ್ ಮ್ಯಾಟರ್ ಏನು ಅಂದ್ರೆ, ನಾನು ಈ ಬೈಕ್ಗಳನ್ನ ಏನ್ ತೋರಿಸ್ತಾ ಇದ್ದೀನಿ, ಇದನ್ನ ಯಾವ ತರ ಕನ್ಸಿಡರ್ ಮಾಡೋಣ ಅಂದ್ರೆ, ಇದೊಂದು ಫುಲ್ ಮೋಟೋ ಬ್ಲಾಗರ್ ಕಮ್ಯುನಿಟಿ ಗುರು ಇದು. ಇದರಲ್ಲಿ ಯಾರು ನೀವು OG ಅಂತೀರಾ, BMW ಆಗಿರ್ಬೋದು, ಕವಾಸಕಿ ನಿಂಜಾ ಆಗಿರ್ಬೋದು, ಅವ್ರನ್ನೆಲ್ಲ ಈ ತರ ಕನ್ಸಿಡರ್ ಮಾಡೋಣ. ಈ GT ಅವರೆಲ್ಲ ಏನು ಅಂದ್ರೆ 100K, 50K followers ಎಲ್ಲ ಬರೋರು ಈ GT ಮತ್ತೆ 650 CCಗಳಲ್ಲಿ ಬರ್ತಾರೆ. ನಮ್ಮಂತವ್ರು ಹೆಂಗಂದ್ರೆ ಈಗ 390 ಆಗಿರ್ಬೋದು, 20K followers ಗುರು. ಈಗ ಇಲ್ಲಿ ಮೆಪೆಡ್ಸ್ ಏನ್ ನಿಂತಿದೆ, ಈ ಮೆಪೆಡ್ಸ್ ಗಳೆಲ್ಲ ಯಾರು ಅಂದ್ರೆ ಈಗ upcoming moto vloggers, present moto vloggers. ಈಗ ಇವ್ರುಗಳಿಗೆಲ್ಲ ಈಗ ಏನು ಅಂದ್ರೆ ಒಂದ್ಸಲ ಬೇಜಾರಾಗ್ಬಿಟ್ಟಿದೆ ಗುರು, ಅಷ್ಟೊಂದ್ ಜನ ಎಲ್ಲ ಇದಾರೆ, ಅಷ್ಟೊಂದ್ ಜನ ಫಾಲೋವರ್ಸ್ ಎಲ್ಲ ಇದಾರೆ, ಯಾವ ತರ ಈಗ ಇಷ್ಟೊಂದೆಲ್ಲ ಕಾಂಟ್ರವರ್ಸಿ ಆಗ್ತಿದೆ, ಏನ್ ಮಾಡೋದ ಅಂತ ಒಂದು ಡೌಟ್ ಅಲ್ಲಿ ಇರ್ತಾರೆ. ಬಟ್ ಮ್ಯಾಟರ್ ಏನು ಅಂದ್ರೆ ಗುರು, ಇಲ್ಲಿ ಇಷ್ಟು ಬೈಕ್ಗಳಿರ್ಬೋದು, ಕವಾಸಕಿ ನಿಂಜನೂ ಇದೆ, BMWನೂ ಇದೆ, ಅವರೆಲ್ಲ ಓಜಿಗಳು. ಹಂಗಂತ ನಮ್ದು ಯಾವ ತರ ಕಂಟೆಂಟ್ ಕೊಡ್ತೀವಿ ಅದ್ರ ಮೇಲೆ ಆಗುತ್ತೆ. ಈಗ ಅದೇ ತರ ನಮ್ಮ ಮೋಟೋ ವ್ಲಾಗಿಂಗ್ ಕಮ್ಯುನಿಟಿಲಿ ಒಂದು ಕಾಂಟ್ರವರ್ಸಿ ಅನ್ನೋದು ಕ್ರಿಯೇಟ್ ಆಗೈತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆ ಕಾಂಟ್ರವರ್ಸಿ ಏನೋ ಕ್ರಿಯೇಟ್ ಆಗಿದೆ ಅಂತ ಎಲ್ಲರೂ ಹೇಳ್ತಾರೆ, ಸತ್ಯ ತಿಳಿದಿರೋರು ಮಾತ್ರ ಮಾತಾಡಿ ಅಂತ. ಅದನ್ನ ಮುಂದೆ ಹೇಳ್ತೀನಿ ಬನ್ನಿ ನಾನು. ಅಯ್ಯೋ, ಪೆಟ್ರೋಲ್ ಐತಾ? ಐತೆ ಗುರು, ಯಲಂಕಾಗ ಹೋಗುತ್ತೆ. ಸ್ಟಾರ್ಟ್ ಮಾಡೋದಾ? ಸ್ಟಾರ್ಟ್ ಆಗಮ್ಮ. ರೇ ರೇ ಮಾಡ್ತಿರ್ಬೇಕು. ಈಗ ಪ್ರೆಸೆಂಟ್ ಯಾರೀಗ ಮೋಟೋ ಬ್ಲಾಗರ್ಸ್ ಕಮ್ಯುನಿಟಿಗೆ ಬರ್ತಿದ್ದಾರೆ, ಅವ್ರಿಗೆಲ್ಲ ಈಗ ಏನ್ ಫೇಸ್ ಮಾಡ್ತಿದ್ದಾರೆ ಅಂದ್ರೆ, ಬಾಯ್ ಬಾಯ್ ಮಂಚಿ, ಅವರೆಲ್ಲ ಈ ಕಾಂಟ್ರವರ್ಸಿ ಅನ್ನೋದನ್ನ ಫೇಸ್ ಮಾಡಿ ನೋಡ್ತಿದ್ದಾರೆ. ಕಾಂಟ್ರವರ್ಸಿಗಳಂದ್ರೆ ಅದೇ ಈ ಮಧ್ಯದಲ್ಲಿ ಇದಾರಲ್ಲ ಅವರೆಲ್ಲ ತಂದ ಕೊಟ್ಟಿ ಕಾಂಟ್ರವರ್ಸಿ ಮಾಡಿರೋದು ಇದು. ನನಗೆ ಗೊತ್ತಿರೋಂಗೆ ಎಲ್ಲ ಹೇಳ್ತಾರೆ ಏನೋ ತಿಳ್ಕೊಂಡಲ್ಲೇ ಮಾತಾಡ್ಬೇಡಿ ಅಂತ. ಬಟ್ ಯಾರು ಕಂಪ್ಲೀಟ್ ಆಗಿ ಸತ್ಯ ಮಾತ್ರ ಹೇಳಲ್ಲ, ಎಲ್ಲರೂ ಹೇಳೋದೇ ಮಾತ್ರ ಇದು. ಬಟ್ ಇದುವರೆಗೂ ಯಾರ್ಯಾರು ಮಾತಾಡಿದ್ದಾರೆ, ಒಬ್ರು ಒಬ್ರ ಕಡೆ ಮಾತಾಡ್ತಾರೆ, ಇನ್ನೊಬ್ರನ್ನ ಆಪೋಸಿಟ್ ಮಾಡ್ಕೊಂಡು, ಇನ್ನೊಬ್ರು ಏನ್ ಮಾತಾಡ್ತಾರೆ ಇವ್ರ ಬಗ್ಗೆ ಮಾತಾಡ್ತಾರೆ, ಅವ್ರ ಆಪೋನೆಂಟ್ ಮಾಡ್ಕೊಂಡು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಡೈರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಈ ಕಾಂಟ್ರವರ್ಸಿ ಬಂದ್ಬಿಟ್ಟು ಟಿಪಿಕಲ್ ಕನ್ನಡಿಗ ಅವ್ರಿಗೂ ಮತ್ತೆ DV Deepu vlogs ಅವ್ರಿಗೂ ಆಗಿರೋ ಕಾಂಟ್ರವರ್ಸಿ ಇದು. ಇದರಲ್ಲಿ ಈ ಕಾಂಟ್ರವರ್ಸಿ ತುಂಬಾ ದೊಡ್ಡದಾಗಿ ಬೆಳೆಯೋ ಕಾರಣ ಏನು ಅಂದ್ರೆ, ಈ ಮಧ್ಯದಲ್ಲಿ ಇರೋರು ಒಂದ್ ಹಾಕೊಟ್ಟಿ ಹಾಕೊಟ್ಟಿ ಗುರು, ಅವರಿಬ್ರು ಜಗಳನ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿ ತಗೊಂಡ್ ಹೋಗ್ತಾರೆ. ಆ ಜಗಳ ಆನ್ಲೈನ್ ಇಂದ ಪೊಲೀಸ್ ಸ್ಟೇಷನ್ ವರ್ಗೂ ಹೋಗುತ್ತೆ. ಅದರಿಂದ ಸಪರೇಟ್ ಫ್ಯಾನ್ಸ್ ಬೇಸ್ ಕ್ರಿಯೇಟ್ ಆಗುತ್ತೆ. DV ಅವ್ರಿಗೆ ಸಪರೇಟ್ ಫ್ಯಾನ್ಸ್, ಟಿಪಿಕಲ್ ಅವ್ರಿಗೆ ಒಂದು ಸಪರೇಟ್ ಫ್ಯಾನ್ ಬೇಸ್ ಕ್ರಿಯೇಟ್ ಆಗುತ್ತೆ. ಇವ್ರಿಗೆ ಅವ್ರ ಕಮೆಂಟ್ ಹೊಡೆಯೋದು, ಅವ್ರಿಗೆ ಇವ್ರ ಕಮೆಂಟ್ ಹೊಡೆಯೋದು. ಮಧ್ಯದಲ್ಲಿ ಇದಾರಲ್ಲ ಅವರು ಮಾತ್ರ ನಂದ ಕೋಟಿ ತರ ಫುಲ್ ಫೇಮಸ್ ಆಗ್ತಿರೋರೆ. ಮಧ್ಯದಲ್ಲಿ ಇರೋರು ಮಾತ್ರ ಫೇಮಸ್ ಆಗ್ತಿದ್ದಾರೆ. ಇವ್ರ ಕಡೆ ನ್ಯೂಟ್ರಲ್ ಇದಾರೆ, ಅವ್ರ ಕಡೆ ನ್ಯೂಟ್ರಲ್ ಇರ್ತಾರೆ. ಬಟ್ ಇದುವರೆಗೂ ಯಾರ್ಯಾರು ಈ ವಿಡಿಯೋ ಮಾಡಿದ್ದಾರೆ, ಟಿಪಿಕಲ್ ಕನ್ನಡಿಗನ ಟಾಕ್ಸಿಕ್ ಕನ್ನಡಿಗ ಅಂತ ತಗೊಂಡಿದ್ದಾರೆ. DV ಅಂದ್ರೆ ದೀಪು ವ್ಲಾಗ್ಸ್ ಇದೆಯಲ್ಲ, ಅವ್ರನ್ನ ಬಂದ್ಬಿಟ್ಟು ಬೇರೆ ಒಂದು ಹುಡುಗಿಗೆ ನೇಮ್ ಕರೀತಾರೆ. ನಾನು ಆಕ್ಚುಲಿ ಇದು ಕಮೆಂಟ್ ಅಲ್ಲಿ ನೋಡಿದೀನಿ, ಅಂದ್ರೆ ಟಿಪಿಕಲ್ ಕನ್ನಡಿಗ ಅವ್ರದ್ದು ಫ್ಯಾನ್ ಪೇಜ್ ಅಲ್ಲಿ DV ಅವ್ರದ್ದು ಹಾಕಿದ್ರಿ ಈ ತರ. ಬಟ್ ಇಲ್ಲಿ ಯಾರನ್ನೂ ಈ ತರ ಮಾಡ್ಬಾರ್ದು, ಯಾಕಂದ್ರೆ ಇಬ್ರು ನಮ್ಮ ಕನ್ನಡ ಮೋಟೋ ವ್ಲಾಗರ್ಸ್. ಅದನ್ನ ಫಸ್ಟ್ ನಾವು ತಿಳ್ಕೊಬೇಕು. ಫಸ್ಟ್ ನಾವು ಓಜಿ ಅಂತ ಹೇಳ್ತಿದ್ದೀರಾ ಅಂದ್ರೆ, ಫಸ್ಟ್ ದೀಪು ವ್ಲಾಗ್ಸ್ ಇದಾರಲ್ಲ ಅವರು ನಮ್ಮ ಮೋಟೋ ವ್ಲಾಗ್ ಶುರು ಮಾಡ್ದು. ಆದ್ರೆ ಅವ್ರಿಗಿಂತ ಮುಂಚೆ ಸುಪ್ರೀತ್ ಅಂತ ಒಬ್ರು ಇದ್ರು ಮೈಸೂರಲ್ಲಿ.
ಅವ್ರಿಗಿಲ್ಲ ಅಂದ್ರೆ ತುಂಬಾ ಚೆನ್ನಾಗಿ ಕಾರ್ನರಿಂಗ್ ಮಾಡೋರು ಗುರು ಅವರು. DV ಅವ್ರಿಗಿಂತ ಮುಂಚೆ ಶುರು ಮಾಡಿದ್ದು ಸುಪ್ರೀತ್ ಅವರು. ಆದ್ರೆ ಫೇಮಸ್ ಆಗ್ಲಿಲ್ಲ ಅವರು, ಕಾರಣಾಂತರದಿಂದ ಅವರು ಡೆತ್ ಆಗಿ ಹೋಗ್ಬಿಟ್ರು. ಮುಂಚೆನೆ ಅವರೇ ಶುರು ಮಾಡಿದ್ದು ಇದು ಏನಿದೆ ಈ ಬ್ಲಾಗ್ನ, ಅಂದ್ರೆ ಮೋಟೋ ಬ್ಲಾಗ್ ಕಮ್ಯುನಿಟಿ ಶುರು ಮಾಡಿದ್ದವರು. ಅದಾದ್ಮೇಲೆ DV ಅವರು ಅದನ್ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗಿ ಸಖತ್ತಾಗಿ ಮಾಡ್ತಾರೆ ಗುರು ಬ್ಲಾಗ್ನ. ಯಾವ ಲೆವೆಲ್ ಮಾಡ್ತಾರೆ ಅಂದ್ರೆ ಕಂಟೆಂಟ್ನ ಮಾತ್ರ ನೆಕ್ಸ್ಟ್ ಲೆವೆಲ್ ಕೊಡ್ತಾರೆ. ಯೂಟ್ಯೂಬಲ್ಲೂ ಅಷ್ಟೇ 503K something ಏನೋ ಸಬ್ಸ್ಕ್ರೈಬರ್ಸ್ ಮಾಡ್ತಾರೆ. ನಮ್ಮ ಕನ್ನಡ ಮೋಟೋ ವ್ಲಾಗರ್ಸು ಇಷ್ಟು ಚೆನ್ನಾಗಿ ಬೆಳೀತಾರೆ ಅನ್ನೋ ಒಂದು ಎಕ್ಸಾಂಪಲ್ ಸ್ಟಾರ್ಟಿಂಗ್ ಕೊಟ್ಟಿದೆ DV ಅವರು. ಅದನ್ನ ನಮ್ಮ ಟಿಪಿಕಲ್ ಕನ್ನಡಿಗವರೇ ಸ್ಟಾರ್ಟಿಂಗ್ ಹೇಳಿದ್ದಾರೆ. ನಮ್ಮ ಕನ್ನಡ ಮೋಟೋ ವ್ಲಾಗರ್ಸಿಗೆ ಇಷ್ಟು ಸಪೋರ್ಟ್ ಇದೆಯಾ ಅಂತ ನಾವು ದೀಪು ವ್ಲಾಗ್ಸ್ ಅವ್ರನ್ನೇ DV ಅವ್ರನ್ನೇ ನೋಡ್ಬೋದು ಅಂತ ಅವರು ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ.
DV in Kannada. ಇವರ ಕನ್ನಡ ಮೋಟೋ ಬ್ಲಾಗರ್ಸ್ ಅಲ್ಲಿ ಇವ್ರದೇ ಹೈಯೆಸ್ಟ್ ಸಬ್ಸ್ಕ್ರೈಬರ್ಸ್ ಇರುವಂತದ್ದು. ಇವ್ರಿಗೆ ಜನ ತೋರಿಸ್ತಿರೋ ಪ್ರೀತಿಯಿಂದಾನೇ ಗೊತ್ತಾಗುತ್ತೆ ಕನ್ನಡ ಮೋಟೋ ಬ್ಲಾಗಿಂಗ್ ಗೆ ಎಷ್ಟು ಡಿಮ್ಯಾಂಡ್ ಇದೆ.
ಇಷ್ಟು ಚೆನ್ನಾಗಿರೋ ಫ್ರೆಂಡ್ಶಿಪ್ಪು ಹೋಗ್ತಾ ಹೋಗ್ತಾ ಒಂದು ಟಾಕ್ಸಿಸಿಟಿ ಬಿಲ್ಡ್ ಆಗುತ್ತೆ ಇಬ್ರು ಮಧ್ಯ. ಅದು ಏನೋ ಗುರು, ಯಾವ್ದೋ ಮಾತಾಡೋ ಮ್ಯಾಟ್ರಲ್ಲಿ, ಅಂದ್ರೆ ಸುಪ್ರೀತ್ ಅವ್ರದ್ದು ಇದಾಗಿದೆಯಲ್ಲ ಆ ಮ್ಯಾಟ್ರಲ್ಲಿ ಏನೋ ಮಾತಾಡ್ಬೇಕಾದ್ರೆ ಟಿಪಿಕಲ್ ಕನ್ನಡಿಗ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಅದನ್ನ ಆ ರೆಕಾರ್ಡ್ನ ಬಂದ್ಬಿಟ್ಟು ಬಾನ್ ಬಿಸ್ಟ್ ಬೈಕರ್ ಅಂತ ಇದ್ದಾರೆ, R15 ಅಲ್ಲಿ ವ್ಲಾಗ್ ಮಾಡ್ತಾವ್ರು ಯೂಶಲಿ. ಅವ್ರಿದ್ದರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ ಈ ತರ ಆಗಿದೆ ಅಂತ. ಅದನ್ನ 3 ಪಾರ್ಟಾಗಿ ಮಾಡ್ತಾರೆ ಗುರು, ನಿಂಜಾ ಟೆಕ್ನಿಕ್ಸ್ ಅಂತ. ಅದನ್ನ ಬಾನ್ ಬಿಸ್ಟ್ ಅವ್ರು ತೋರಿಸ್ತಾರೆ ಇದಿದ್ದು ಆಗಿದೆ ಅಂತ. ಬಟ್ ಯಾರು ಟಿಪಿಕಲ್ ಕನ್ನಡಿಗ ಅಂತ ನೇಮ್ ತಾಣಲ್ಲ, DV ಅವ್ರು ಅಂತ ನೇಮ್ ತಾಣಲ್ಲ. ಇದರಲ್ಲಿ ಮಧ್ಯದಲ್ಲಿ ಬರ್ತಾರಲ್ಲ ಈ ಪ್ರೆಸೆಂಟ್ ಮೋಟೋ ವ್ಲಾಗರ್ಸ್ಗೆ ಖಂಡಿತ ಕ್ಲಾರಿಟಿ ಆಗಿರೋ ವಿಷಯನೇ ಸಿಗಲ್ಲ, ಯಾರ್ಯಾರ ಮಧ್ಯೆ ಜಗಳ ಆಗ್ತಿದೆ ಅಂತ. ಕರೆಕ್ಟಾಗಿ ಯಾರು ಹೇಳಲ್ಲ ಗುರು, ಟಿಪಿಕಲ್ ಕನ್ನಡಿಗ ಅವ್ರದ್ದು ಮತ್ತೆ DV ಅವ್ರದ್ದು ಜಗಳ ಆಗ್ತಿದೆ ಅಂತ ಖಂಡಿತವಾಗ್ಲೂ ಯಾರು ಹೇಳಲ್ಲ, ಸ್ಟೇಟ್ಮೆಂಟು ಸಹ ಕೊಡಲ್ಲ. ಯಾಕಂತ ಇದುವರೆಗೂ ನನಗೂ ಗೊತ್ತಿಲ್ಲ ಗುರು. ಹೇಳ್ತಾರೆ ಮಾತ್ರ ಕಾಂಟ್ರವರ್ಸಿ ಕಾಂಟ್ರವರ್ಸಿ ಅಂತ. ಆಮೇಲೆ ಟಿಪಿಕಲ್ ಅವ್ರಿಗೂ ಅಷ್ಟೇ, ಈಗ ಜಗಳ ಏನಕ್ಕಾಯ್ತು ಅಂತ ಇನ್ನೊಂದೇನು ಅಂತ ಹೇಳಿದ್ರೆ, ಒಂದು ಟ್ರೋಲ್ ಪೇಜಲ್ಲಿ ನಾನು ನೋಡಿದೆ, ನಿಶಾಂತ್ ಅವರ ಜೊತೆಗೆ ಇನ್ನೊಬ್ರು ಯಾರೋ ಇರ್ತಾರೆ, ಟಿಪಿಕಲ್ ಅವ್ರಿಗೆ ಕೇಳ್ತಾರೆ, ಬ್ರೋ ನೀವೇನಕ್ಕೆ ಬ್ರೋ ಮದ್ವೆ ಆಗಿಲ್ಲ, ಸಿಂಗಲ್ ಆಗಿ ಏನಕ್ಕಿದ್ದೀರಾ ಅಂತ. ಅದಕ್ಕೆ ಅವರಿದ್ದವರು ಇಲ್ಲ ಬ್ರೋ ನಾನು ಕಂಟೆಂಟ್ ಕ್ರಿಯೇಟರ್ಸ್ ನನಗೆ ಯಾರೂ ಸಿಗ್ತಿಲ್ಲ, ಅಂದ್ರೆ ಮಾವನ್ ದುಡ್ಡಲ್ಲಿ ಇರೋದು ಅಂತ ಸಮಥಿಂಗ್ ಏನೋ ಹೇಳ್ತಾರೆ, ಮಾವನ್ ದುಡ್ಡಲ್ಲಿ ಏನೋ ಶೋಕಿ ಮಾಡೋದು ಅಂತ ಸಮಥಿಂಗ್ ಏನೋ ಹೇಳ್ತಾರೆ. ಬಟ್ ಅದನ್ನ ಅವ್ರು ಏನೋ ಕಂಟೆಂಟ್ಗೋಸ್ಕರ ಮಾಡಿದ್ದಾರೆ. ಬಟ್ ಇಲ್ಲಿರೋರು ಮಧ್ಯದಲ್ಲಿ ಇದಾರಲ್ಲ ತಂದಾಕ ನನ್ನ ಮಕ್ಕಳು, ಅವ್ರಿದ್ದವ್ರೇನು ಅಂದ್ರೆ DV ಅವ್ರಿಗೆ ಇದನ್ನ ರಿಲೇಟೆಡ್ ಮಾಡಿದ್ದಾರೆ. ಅದ್ರಲ್ಲಿ ನಾನ್ ಕಮೆಂಟ್ ಏನ್ ನೋಡಿದೆ ಅಂದ್ರೆ DV ಅವ್ರಿಗೆ ಅಂದ್ರೆ ಟಿಪಿಕಲ್ ಕನ್ನಡಿಗ ಫ್ಯಾನ್ಸ್ ಹಾಕಿದ್ದು, ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಡ್ಕೊಂಡು ಯಾಕೆ ಗುರು ನೋಡ್ತೀಯ ಅಂತ ಈ ತರ ಹಾಕಿದ್ದಾರೆ. ತುಂಬಾ ಅಂದ್ರೆ ನಮ್ದು ಕನ್ನಡದವ್ರು ಗುರು, ನಾನು ನಿಜ ಏನ್ ಹೇಳ್ತಿದ್ದೀನಿ ಅಂದ್ರೆ ಈ ತರ ದಯವಿಟ್ಟು ಮಾಡಬೇಡಿ. ಬೇರೆ ಬ್ಲಾಗರ್ಸ್ ಏನಾರ ಮಾಡ್ಕೊಳ್ಳಿ, ಬಟ್ ಕನ್ನಡದವ್ರು ಇನ್ನೂ ಬೆಳಿತವ್ರೆ. ನಾವು ಕನ್ನಡನ ಎಲ್ಲಾರು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಬೇಕಿನ್ನು, ಅದು ನಮಗೆ ಫಸ್ಟ್ ಇರೋದು. ಈ ಜಗಳ ಎಲ್ಲ ನೆಕ್ಸ್ಟ್ ಗುರು. ಆಕ್ಚುಲಿ ನಾನು ಬಂದ್ಬಿಟ್ಟು ಟಿಪಿಕಲ್ ಕನ್ನಡಿಗ ಫ್ಯಾನ್ ಗುರು, ರಿಯಲ್ ಆಗಿ ಹೇಳ್ತೀನಿ. ಆದ್ರೆ ಇಲ್ಲಿ ಟಿಪಿಕಲ್ ಕನ್ನಡಿಗನ ಪಾಯಿಂಟ್ ಔಟ್ ಮಾಡ್ಬಿಟ್ಟು ಮತ್ತೆ DV ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು ನನಗೆ ಯಾವುದೇ ಇಂಟೆನ್ಷನ್ ಇಲ್ಲ. ನನಗೇನು ಅಂದ್ರೆ ಇಲ್ಲಿ ಜಗಳ ನಿಲ್ಬೇಕಷ್ಟೇ, ಕಾಂಟ್ರವರ್ಸಿ ಇರಬಾರ್ದು. ನಮ್ಮ ಮೋಟೋ ಬ್ಲಾಗಿನ ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ಬೋದು. ಈ ತರ ಏನೋ ಇಲ್ದಂಗೆ ಒಳ್ಳೆ ಕಾಂಟ್ರವರ್ಸಿ ಇಲ್ದಂಗೆ ಏನೋ ಮಾಡಿದ್ರೆ. ಓಹೋ, ಮುಂದೆ ಟ್ರಾಫಿಕ್.
ಯಾವ್ದು ಗುರು ಇದು? ಆಂಬುಲೆನ್ಸ್ ಹೋಗ್ತಿದೆ, ಜಾಗ ಬಿಡ್ರಪ್ಪ. ಹೇ ಯಾರಪ್ಪ ಇವರು? ಆಂಬುಲೆನ್ಸಿಗೆ ಜಾಗ ಬಿಡೋ ಕಾಮನ್ ಸೆನ್ಸ್ ಇಲ್ಲ ಜನಗಳಿಗೆ, ಅವ್ರದೇ ಆಯ್ತು, ಅವ್ರ ಲೋಕದಲ್ಲಿ ಇರ್ತಾರೆ. ಹಾ ಸರಿ, ಕಮಿಂಗ್ ಟು the point ಗುರು. ಈಗ ಟಿಪಿಕಲ್ ಕನ್ನಡಿಗನ ಒಂದು ಗಣಪತಿ ಒಂದು ಇವೆಂಟಿಗೆ ಕರೀತಾರೆ ಗುರು, ಒಂದು ಯಾವ್ದೋ ಬೆಂಗಳೂರಲ್ಲೆಲ್ಲೋ ಕರೀತಾರೆ ಟಿಪಿಕಲ್ ಕನ್ನಡಿಗ ಅವ್ರನ್ನ. ಕರೆದಾಗ ಏನ್ ಮಾಡ್ತಾರೆ ಅಂದ್ರೆ, DV fans ಯಾರಿದ್ದಾರೆ DV DV ಅಂತ ಕೂಗ್ತಾರೆ. ಟಿಪಿಕಲ್ ಕನ್ನಡಿಗ ಫ್ಯಾನ್ಸ್ ಇದ್ದವರು TK TK ಅಂತ ಕೂಗ್ತಾರೆ. ಅದನ್ನ DV fans ಅವ್ರು ಹೆಂಗೆ ಎಡಿಟ್ ಮಾಡಿದ್ರು ಅಂದ್ರೆ, ಈ ಆಡಿಯೋ ಬಂದ್ಬಿಟ್ಟು ಯಾವ್ದೋ ಹಳೇದು ಅಂತ ಹೇಳ್ಬಿಟ್ಟು ಇವ್ರನ್ನ ಸ್ವಲ್ಪ ರೊಚ್ಚಿಗೆ ಎದುರಿಸ್ತಾರೆ. ಟಿಪಿಕಲ್ ಕನ್ನಡಿಗ ಫ್ಯಾನ್ಸ್ ಏನ್ ಮಾಡ್ತಾರೆ ಅಂದ್ರೆ, ಹೊಸದು ಒರಿಜಿನಲ್ ಓಜಿ ನೋಡು ಗುರು, ನಿಮ್ DV ಎಲ್ಲ ಅಂತ ಹೇಳ್ಬಿಟ್ಟು ಆಪೋನೆಂಟ್ ಆಗ್ಬಿಟ್ಟು ಒರಿಜಿನಲ್ ವಿಡಿಯೋನ ಮತ್ತೆ ಒರಿಜಿನಲ್ ಆಡಿಯೋನ ರಿಲೀಸ್ ಮಾಡಿ ಒಂದು ವಿಡಿಯೋ ಮಾಡಿ ಬಿಡ್ತಾರೆ. DV fans ಹಂಗೆ ಹಂಗೆ ಬೈಕೊಂಡು ಅವರಿಬ್ರು ಗುರು, ಅವರಿಬ್ರು ಹೆಂಗೋ ಜಗಳ ಆಡಿದ್ದಾರೆ, ಏನೋ ಒಂದ್ ಮಾಡ್ಕೊಂಡು ಸುಮ್ನೆ ಆಗ್ತಾರೆ. ಫ್ಯಾನ್ಸ್ ಗಳು ಏನಕ್ಕೆ ಇಷ್ಟೊಂದು ಜಗಳ ಮಾಡ್ತಾರೆ ಗೊತ್ತಾಗಿಲ್ಲ. ಈಗ ರೀಸೆಂಟ್ ಆಗಿ ವೈಟ್ ಫೀಲ್ಡ್ ಹೋಗ್ತಾರೆ, ನಮ್ಮ ವೈಟ್ ಫೀಲ್ಡ್ ಹೋಗಿದ್ರು ನಮ್ಮ TK ಅವರು, ಅಂದ್ರೆ ಟಿಪಿಕಲ್ ಕನ್ನಡಿಗ ಅವರು. ಆಗ ಅಲ್ಲಿ ಚೆನ್ನಾಗಿ ಒಂದ್ ಒಳ್ಳೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಗಣಪತಿ ಇವೆಂಟ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಎರಡು ಪೋಲೋ ಮತ್ತೆ ಅವ್ರದೊಂದು ಈಗ ಪ್ರೆಸೆಂಟ್ ತಗೊಂಡಿರೋ ಒಂದು ಜೀಪ್ ಅಲ್ಲಿ ಬರ್ಬೇಕಾದ್ರೆ ಒಂದೇನೋ ಇನ್ಸಿಡೆಂಟ್ ಆಗ್ಬಿಟ್ಟು ಅದು ಟ್ವಿಟರ್ ಎಲ್ಲ ವೈರಲ್ ಆಗಿತ್ತು ಗುರು. ಪಬ್ಲಿಕ್ ಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ ಇವರು, ಇವ್ರನ್ನ ಸ್ವಲ್ಪ ಆಕ್ಷನ್ ತಗೊಳ್ಳಿ ಅಂತ. ಆಗ DV fans ಅವರು ರೊಚ್ಚಿಗೆದ್ಬಿಟ್ರು, ನೋಡಪ್ಪ ನಮ್ TK ನಮ್ಮ DV ಮಾಡಿದ್ರಲ್ಲ ನೋಡಿ, ನಿಮ್ TKಗೂ ಈಗ ಪೊಲೀಸ್ ಹಾಕೊಂಡು ರುಬ್ಬವ್ರೆ ಅಂತ ಹಂಗೆ ಹಂಗೆ ಅಂತ. ಅದನ್ನ ಫ್ಯಾನ್ಸ್ ಮಾತ್ರ ತುಂಬಾ ರೊಚ್ಚಿಗೆದ್ದಿಸ್ತವ್ರೆ, ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ತಾರೆ.
ಫಸ್ಟ್ ಶೋ ಕನ್ನಡ ಸಿನಿಮಾ ನೋಡಿ ಸ್ಟಾರ್ ವಾರು ಯಾಕೆ?
ಇದೇ ತರ ಮಾಡ್ಕೊಂಡು ಹೋದ್ರೆ ನಮ್ ಕನ್ನಡ MOTOVLOGGERS ಅಲ್ಲಿ ಟಾಕ್ಸಿಸಿಟಿ ಅನ್ನೋದು ತುಂಬಾ ಜಾಸ್ತಿ ಬಿಲ್ಡ್ ಆಗುತ್ತೆ. ಅವ್ರಿಗೆ ಇವ್ರಿಗೆ ಇವ್ರಿಗೆ ತುಂಬಾ ಜಗಳ ಆಗುತ್ತೆ ಗುರು. ಅದೇ ನಮ್ಮ ಟಿಪಿಕಲ್ ಕನ್ನಡಿಗ ಮತ್ತೆ DV ಅವರು ಒಟ್ಟಿಗೆ ಆಗಿ ವ್ಲಾಗ್ ಮಾಡ್ರೆ ಯಾವ ತರ ಇರುತ್ತೆ ಹೇಳಿ. ಇಷ್ಟೇ ಗುರು, ಅವ್ರೇನೋ ಜಗಳ ಆಡಿದಾರೆ, ಕಾಂಪ್ರೂನ್ ಆಗ್ತಾರೆ, ಬಿಟ್ಬಿಡಿ, ಸುಮ್ನೆ ನಾವೆಲ್ಲ ಮಾತಾಡೋದಷ್ಟೇ. ಆ ಜಗಳ ಆಗಿರೋದು ನಾನು ಕ್ಲಾರಿಫೈ ಹೇಳ್ತೀನಿ ಕೇಳಿ. ಟಿಪಿಕಲ್ ಕನ್ನಡಿಗ ಅವ್ರಿಗೂ ಮತ್ತೆ DV ಅವರಿಗೂ ಮತ್ತೆ ಬೇರೆ ಯಾರಿಗೂ ಇದು ಮ್ಯಾಟ್ರೇ ಅಲ್ಲ ಗುರು. ಬೇರೆಯವ್ರ ಬಗ್ಗೆ ಯಾರು ಮಾತಾಡಿದ್ರು ಅವ್ರು ಕಾಮ್ ಆಗಿದ್ದಾರೆ. DV ಅವ್ರದ್ದು ಮತ್ತೆ ಪ್ರೆಸೆಂಟ್ ಅವ್ರದ್ದು ಕಾಂಟ್ರವರ್ಸಿ ನಡೀತಿದೆ ಸದ್ಯಕ್ಕೆ, ಅಷ್ಟು ಮಾತು ಬರ್ತಿಲ್ಲ, ಈಗ ಪ್ರೆಸೆಂಟ್ ನಿಂತಿದೆ ಅಷ್ಟು, ಏನು ಇಬ್ರು ಮಾತಾಡ್ತಿಲ್ಲ. ಬಟ್ ಒನ್ ಡೇ ಕ್ಲಾರಿಫೈ ಕೊಟ್ರೆ ಇಬ್ರು ಕರೆಕ್ಟ್ ಆಗ್ತಾರೆ ಅನ್ಕೊಂಡಿದ್ದೀನಿ. ಎಲ್ಲದೂ ನಮ್ಮ ಮಾತ್ ಮೇಲೆ ಗುರು ಇರೋದು ಅಷ್ಟೇ, ಇನ್ನೇನೂ ಇಲ್ಲ. ಪ್ರೆಸೆಂಟ್ ಯಾರ್ಯಾರು ಕರೆಂಟ್ ಮೋಟೋ ಬ್ಲಾಗಿಂಗ್ ಮಾಡ್ತೀನಿ ಅನ್ನೋ ಪ್ಲಾನಲ್ಲಿ ಇದ್ದೀರಾ, ದಯವಿಟ್ಟು ಮೋಟೋ ಬ್ಲಾಗಿಂಗ್ ಶುರು ಮಾಡಿ, ಕನ್ನಡದಲ್ಲಿ ಮಾಡಿ, ತುಂಬಾನೇ ಖುಷಿ. ನಮ್ಮ ಕನ್ನಡ ಸಾವಿರಾರು ವರ್ಷ ಇತಿಹಾಸ ಗುರು, ಇದನ್ನೆಲ್ಲ ಈಗಲೇ ಹಾಳು ಮಾಡ್ತಾವ್ರೆ. ಯಾಕೆ ಕನ್ನಡ ಮೋಟೋ ಬ್ಲಾಗರ್ಸ್ ಆಗ್ಲಿ, ಯಾವುದೇ ಕಂಟೆಂಟ್ ಕ್ರಿಯೇಟರ್ಸ್ ಆಗ್ಲಿ, ತುಂಬಾನೇ ರೆಸ್ಪೆಕ್ಟ್ ಕೊಡಿ. ಅವ್ರೇನು ಅಂದ್ರೆ ಅವ್ರ ಕಂಟೆಂಟ್ ನ ರೀಚ್ ಮಾಡಬೇಕು ಮೈನ್. ಅದರಲ್ಲಿ ನಮ್ಮ ಕನ್ನಡ ರೀಚ್ ಆಗ್ತಿದೆ, ಅದನ್ನ ಫಸ್ಟ್ ಫೋಕಸ್ ಮಾಡಿ. ಕಂಟೆಂಟ್ ಎಲ್ಲರೂ ಕೊಡ್ತಾರೆ, ನಮ್ಮ ಕನ್ನಡದಲ್ಲಿ ಕೊಡ್ತಾರಲ್ಲ ಅವರಿಗೆ ಅಟ್ಲೀಸ್ಟ್ ನಿಮ್ ಕಡೆಯಿಂದ ಗ್ರಾಟಿಟ್ಯೂಡ್ ನ ತೋರಿಸಿ. ಇದೇ ತರ ಮಾಡಿದ್ರೆ ನಮ್ಮ ಕನ್ನಡದಲ್ಲಿ ನೀವು ಯಾವ್ದು ಬೇಡ, ಹಿಂದಿ ಮತ್ತೆ ಇಂಗ್ಲಿಷಿಗೆ ಹೋಗಿ ಅವ್ರನ್ನ ಕಂಟೆಂಟ್ಗಳು ನೋಡಿ, ಎಲ್ಲಾ ಓಜಿ, ನೀವ್ ಏನ್ ಓಜಿ ಅಂತ ಕರಿತೀರ, ನಮ್ದೇ ಸಪ್ರೇಟ್ ಓಜಿ, ಟಿಪಿಕಲ್ ಓಜಿ. DV ಅವ್ರು ಕೇಳ್ರೆ DV fans ಇವರೇ ಓಜಿ ಅಂತಾರೆ. ಈ ತರ ಜಗಳಾಡ್ತಾರೆ ನಮ್ ಕಡೆ. ಹಿಂದಿ ಮತ್ತೆ ಇಂಗ್ಲಿಷ್ ಅವ್ರಿಗೆ ಸಿಗೋ ಸಪೋರ್ಟು ನಮ್ ಕನ್ನಡದವ್ರಿಗೆ ಏನಾರು ಸಿಕ್ಕಿಬಿಟ್ರೆ ನೆಕ್ಸ್ಟ್ ಲೆವೆಲ್ ಗುರು. ಯಾವ್ದು ಬೇಡ, ಡಾಕ್ಟರ್ ಬ್ರೋನ ಎಕ್ಸಾಂಪಲ್ ಆಗಿ ತಗೊಳ್ಳಿ. ಅವ್ರಿಗಿರೋ ಸಬ್ಸ್ಕ್ರೈಬರ್ಸ್ಗೂ ಮತ್ತೆ ನಾರ್ಮಲ್ ಇಂಗ್ಲಿಷ್ ಮತ್ತೆ ಹಿಂದಿಲ್ ಮಾಡ್ತಾರಲ್ಲ ಕಂಟೆಂಟ್ ಕ್ರಿಯೇಟರ್ಸ್ಗೂ, ಸುಮ್ನೆ ಅವ್ರದ್ದು ಸುಮ್ನೆ ಸಬ್ಸ್ಕ್ರೈಬರ್ಸ್ ನ ಟ್ಯಾಲಿ ಮಾಡಿ ನೋಡಿ, ಚಿಕ್ಕ ಮಕ್ಳಿಗಿರೋ ಸಬ್ಸ್ಕ್ರೈಬರ್ಸ್ ನಮ್ ಡಾಕ್ಟರ್ ಬ್ರೋಗಿಲ್ಲ. ಹಂಗಂತ ನಾನು ಅವ್ರನ್ನ ಡಿಗ್ರೇಡ್ ಮಾಡ್ತಿಲ್ಲ. ನಮ್ಮ ಕನ್ನಡದಲ್ಲಿ ಅಷ್ಟು ಸಪೋರ್ಟ್ ಅನ್ನೋದು ಸಿಗ್ತಿಲ್ಲ ಗುರು. ಇದೇ ತರ ಮಾಡಿದ್ರೆ ನಮ್ಮ ಡಾಕ್ಟರ್ ಬ್ರೋ ಆಗ್ಲಿ ಯಾರು ನೆಕ್ಸ್ಟ್ ಲೆವೆಲ್ ಆಗಿ ಹೆಸರು ಮಾಡ್ತಾರೆ. ಈಗ ಮೋಟೋ ವ್ಲಾಗ್ ಅಲ್ಲಿ ಪ್ರೆಸೆಂಟ್ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇರೋರು ನಮ್ಮ DV ಅವ್ರಿಗೆ. 500K subscribers ಆದ್ಮೇಲೆ ಮುಂದಕ್ಕೆ ಅದು ಹೋಗ್ತಾನೆ ಇಲ್ಲ. ನಮ್ಮ ಕನ್ನಡದಲ್ಲಿ ಗುರು ಬೆಳೆಯೋದು ಮಾತ್ರ ತುಂಬಾನೇ ಕಷ್ಟ ಇದೆ. ಈಗ ಎಷ್ಟೋ ಜನ, ನಾನು ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ಈಗ ನಾವು ಕನ್ನಡದಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಿದೀವಿ. ಈಗ ಎಷ್ಟೋ ಜನ ತಲೆಯಲ್ಲಿ ಓಡ್ತಿದೆ ಇದು, ಬ್ರದರ್ ನನಗೆ ಅಷ್ಟು ಇದು ಸಿಗ್ತಿಲ್ಲ, ನಾನು ಸ್ವಲ್ಪ ಇಂಗ್ಲೀಷಲ್ಲಿ ಮಾತಾಡ್ತೀನಿ ಮತ್ತೆ ಹಿಂದಿನ ಯೂಸ್ ಮಾಡ್ತಿದ್ದೀನಿ, ನನಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಮತ್ತೆ ಪಾಸಿಟಿವ್ನೆಸ್ ಅನ್ನೋದು ತುಂಬಾನೇ ಜಾಸ್ತಿ ಸಿಗ್ತಿದೆ. ಹಿಂದಿ ಕಮೆಂಟ್ಸ್ ಆಗಲಿ ತೆಲುಗು ಕಮೆಂಟ್ಸ್ ಜಾಸ್ತಿ ಬರ್ತಿದೆ ನನಗೆ. ಬೀಯಿಂಗ್ ಎ ಕನ್ನಡಿಗ ಗುರು, ಹಿಂದಿ ಮತ್ತೆ ತಮಿಳ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿದ್ದಾರೆ ಮತ್ತೆ ಕಮೆಂಟ್ಸ್ ಬರ್ತಿದೆ ಅಂದ್ರೆ ಕನ್ನಡಕ್ಕೆ ವ್ಯಾಲ್ಯೂ ಎಲ್ಲೋಯ್ತು? ಹೇಳ್ತಾರೆ ಎಲ್ಲ ಕನ್ನಡ ಬೆಳೆಸೋರು, ಕನ್ನಡದಲ್ಲಿ ಕಂಟೆಂಟ್ ಮಾಡು ಅಂತ. ಕನ್ನಡದಲ್ಲಿ ಮಾಡೋರ್ಗೆ ಎಲ್ಗುರು ಈ ತರ ಸಿಗ್ಲಿಲ್ಲ ಅಂದ್ರೆ ಬೇಜಾರಾಗುತ್ತಾ ಇಲ್ವಾ? ದಯವಿಟ್ಟು ಅಷ್ಟೇ, ಯಾರ್ಯಾರು ಕನ್ನಡಿಗರು ಇದು ವಿಡಿಯೋ ನೋಡ್ತಿದ್ದೀರಾ, ಕನ್ನಡಿಗರಾಗ್ಲಿ ಯಾರೇ ಆಗ್ಲಿ, ಕಂಟೆಂಟ್ ಕ್ರಿಯೇಟರ್ಸ್ಗೆ ಫಸ್ಟ್ ರೆಸ್ಪೆಕ್ಟ್ ಕೊಡಿ. ಅದು ನಮ್ಮ ಲ್ಯಾಂಗ್ವೇಜ್ ಅಲ್ಲಿ ಮಾಡ್ತಿದ್ದಾರೆ ಅಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ರೆಸ್ಪೆಕ್ಟ್ ಕೊಡಿ. ಸಬ್ಸ್ಕ್ರೈಬ್ ಆಗ್ಬೋದು, ಫಾಲೋ ಆಗ್ಬೋದು. ಈ ತರ ನೀವು ಗ್ರಾಟಿಟ್ಯೂಡ್ ಅನ್ನೋ ತೋರಿಸಿದ್ರೆ ಅವರಿಗೆ ಬೂಸ್ಟ್ ಆಗ್ಬಿಟ್ಟು ಮೋಟಿವೇಶನ್ ಇಂದ ವಿಡಿಯೋಗಳಾಗ್ಲಿ ಎಲ್ಲ ಅದು ನೆಕ್ಸ್ಟ್ ಲೆವೆಲ್ ಕಂಟೆಂಟ್ ಕ್ರಿಯೇಷನ್ ಮಾಡ್ತಾರೆ. ನಮ್ಮ ಕನ್ನಡದಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡೋದಕ್ಕಿಂತ ಜಾಸ್ತಿ ಫ್ಯಾನ್ ಬೇಸ್ಗಳು ಜಾಸ್ತಿ ಆಗ್ತಿದಾವೆ. ಈ ತರ ಕಾಂಟ್ರವರ್ಸಿ ಆದಾಗ ಅವ್ರಿಗೆ ಇವ್ರು ಸಪೋರ್ಟ್ ಮಾಡೋದು, ಇವ್ರಿಗೆ ಅವ್ರು ಸಪೋರ್ಟ್ ಮಾಡೋದು, ಆ ತರ ಪೇಜ್ಗಳು ಬೆಳೀತಿದೆ. ಕಂಟೆಂಟ್ಸ್ ಯಾರು ಕೊಡ್ತಿದ್ದಾರೆ ಅವ್ರದ್ದು ಪೇಜ್ಗಳು ಗುರು ನೋಡ್ರಿ, ಫಾಲೋವರ್ಸ್ ನಿಮಗೆ ಗೊತ್ತಾಗುತ್ತೆ. ಈಗ ಯಾರು ಬರೀ ಕಂಪ್ಲೀಟ್ DV ಅವ್ರ ಬಗ್ಗೆ ಮಾತಾಡ್ತಾರೆ, DV ಅವ್ರದ್ದು ಅರ್ಧ ಫ್ಯಾನ್ಸ್ ಅಲ್ಲಿಗೆ ಹೋಗ್ತಾರೆ. ಅದೇ ಕನ್ನಡದಲ್ಲಿ ಕಂಟೆಂಟ್ ಕೊಡ್ತಿರ್ತಾರೆ ಯಾರನ್ನೂ ತಗೊಂದಲೆ, ಅವರಿಗೆ ಆ ಸಬ್ಸ್ಕ್ರೈಬರ್ಸ್ ಆಗ್ಲಿ, ಫಾಲೋವರ್ಸ್ ಆಗ್ಲಿ, ಕಮೆಂಟ್ಸ್ ಆಗ್ಲಿ, ವ್ಯೂಸ್ ಆಗ್ಲಿ ಏನೂ ಹೋಗ್ತಿರಲ್ಲ. ಅದೇ ಅವರ ಪೇಜ್ ನ ಬಿಟ್ಬಿಟ್ಟು ನೆಕ್ಸ್ಟ್ DV ಅವ್ರ ಬಗ್ಗೆನಾಗ್ಲಿ, ಟಿಪಿಕಲ್ ಕನ್ನಡಿಗ ಯಾರು ಬೆಳೆದಿರ್ತಾರೆ, ಇವ್ರಿಬ್ರೇ ಅಂತಲ್ಲ, ಡಾಕ್ಟರ್ ಬ್ರೋ ಬಗ್ಗೆ ಆಗ್ಲಿ, ಬೆಳೆದಿರೋರ್ನೇ ಮಾತ್ರ ಫೋಕಸ್ ಮಾಡ್ತಿದಾರೆ, ಹೈಲೈಟ್ ಮಾಡ್ತಿದಾರೆ. ಅಪ್ಕಮಿಂಗ್ ಬರ್ತಿರೋರ್ನ ಯಾರು ಫೋಕಸ್ ಮಾಡ್ತಿಲ್ಲ ನಮ್ ಜನಗಳು. ಯಾಕಂದ್ರೆ ಕಂಟೆಂಟ್ಗಳನ್ನ ಚೆನ್ನಾಗಿ ಕೊಡ್ತಿದ್ದಾರೆ. ಇನ್ ಕೆಲವೊಬ್ರು ಇನ್ನೇನ್ ಕಂಟೆಂಟ್ ಕೊಡ್ಬೇಕಾದ್ರೆ ಇನ್ನೇನ್ ಸಿಗ್ಬೇಕು ಆ ಟೈಮಲ್ಲಿ ಡ್ರಾಪ್ ಔಟ್ ಆಗ್ತಾರೆ, ಅಂತವ್ರನ್ನ ಏನು ಮಾಡಕ್ಕಾಗಲ್ಲ. ಇಷ್ಟು ದಿವಸ ಎಷ್ಟೋ ಜನ ಇದಾರೆ ಗುರು ನಾನ್ ನೋಡಿರೋರಂಗೆ, ಅವ್ರಿಗೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಕನ್ನಡನ ಮತ್ತೆ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆ ತುಂಬಾನೇ ರೆಸ್ಪೆಕ್ಟ್ ಕೊಡಿ ಗುರು. ಯಾಕಂದ್ರೆ ಹಿಂಗೆ ಆಗ್ತಾ ಹೋದ್ರೆ ಫ್ಯೂಚರ್ ಅಲ್ಲಿ ನಾವು ಈ ಮ್ಯೂಸಿಯಂ ಅಲ್ಲಿ ಯಾವ ತರ ನಮ್ಮ ಇದನ್ನಿಟ್ಟವ್ರೆ ಅಂದ್ರೆ ಪ್ರೀಶಿಯಸ್ ಥಿಂಗ್ಸ್ ಗಳನ್ನ ಯಾವ ತರ ಮ್ಯೂಸಿಯಂ ಅಲ್ಲಿ ಸ್ಟೋರ್ ಮಾಡಿಟ್ಟಿದ್ದಾರೆ, ಅದೇ ತರ ಫ್ಯೂಚರ್ ಅಲ್ಲೂ ನಮ್ಮ ಕನ್ನಡನ ಒಂದು ಟೋನ್ ಮತ್ತೆ ರಿಂಗ್ ಟೋನ್ ಆಗಿ ಒಂದು ಮ್ಯೂಸಿಯಂ ಅಲ್ಲಿ ಇಡ್ತಾರೆ ಗುರು. ಇದೆಲ್ಲ ಆಗ್ಬಾರ್ದು ಅಂದ್ರೆ ಅಷ್ಟೇ, ಕನ್ನಡನ ನೀವು ನಾವಾಗ್ಲಿ ನೀವಾಗ್ಲಿ ಎಲ್ಲಾರು ಫಾಲೋ ಮಾಡೋಣ, ಬೆಳ್ಸೋಣ. ಯಾಕಂದ್ರೆ ನಾವು ಕರ್ನಾಟಕದಲ್ಲಿದ್ದೀವಿ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ಕರ್ನಾಟಕದಲ್ಲಿದ್ದು ಕನ್ನಡ ಮಾತಾಡಿ ಅಂತ ಆರ್ಡರ್ ಅಲ್ಲ ಗುರು, ಇದೊಂದು ರಿಕ್ವೆಸ್ಟ್ ಅಷ್ಟೇ. ಬೇರೆಯವರು ಅಷ್ಟೇ, ಇಲ್ಲಿಗೆ ಯಾರು ಬಂದಿದ್ದೀರಾ ಔಟ್ ಆಫ್ ಸ್ಟೇಟ್ ಅವರು, ಕನ್ನಡನ ಕಲಿಯಕ್ ನೋಡಿ ಆದಷ್ಟು. ಯಾವ್ಯಾವ ಸ್ಟೇಟಲ್ಲಿ ಇರ್ತೀವಿ ಯಾವ ಸ್ಟೇಟ್ ಲ್ಯಾಂಗ್ವೇಜ್ಗೆ ಫಸ್ಟ್ ನಾವು ವ್ಯಾಲ್ಯೂ ಕೊಡಬೇಕು ಗುರು, ಅಷ್ಟೇ ನನ್ಗೆ ಇನ್ನು ಹೇಳ್ತಿರೋದು. ಇಲ್ಲಿ ಯಾವುದೇ ಲ್ಯಾಂಗ್ವೇಜ್ ಡಿಸ್ಕ್ರಿಮಿನೇಷನ್ ಆಗಲಿ ಏನೂ ಮಾಡ್ತಿಲ್ಲ, ರಿಲಿಜಿಯನ್ ಡಿಸ್ಕ್ರಿಮಿನೇಷನ್ ಆಗಲಿ ಯಾರೂ ಮಾಡ್ತಿಲ್ಲ. ಯಾವ್ಯಾವ ಲ್ಯಾಂಗ್ವೇಜ್ ಯಾವ್ಯಾವ ಸ್ಟೇಟಲ್ಲಿ ಯಾವ್ಯಾವ ಲ್ಯಾಂಗ್ವೇಜ್ ಪ್ರಿಫರೆನ್ಸ್ ಕೊಡಬೇಕು ಆ ಲ್ಯಾಂಗ್ವೇಜ್ನ ಪ್ರಿಫರೆನ್ಸ್ ಕೊಡಿ. ಆ ಮೋಟೋ ಬ್ಲಾಗರ್ಸ್ ಮತ್ತು ಯಾವ್ಯಾವ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಆಗಲಿ ಯಾವ್ಯಾವ ಕ್ರಿಯೇಟರ್ಸ್ ಇರ್ತಾರೋ ಅವ್ರಿಗೆ ರೆಸ್ಪೆಕ್ಟ್ ಕೊಡಿ, ನಿಮ್ಮ ರೆಸ್ಪಾನ್ಸ್ ತೋರಿಸಿ ಅಷ್ಟೇ ಗುರು, ಇನ್ನೇನು ಹೇಳೋಕ್ಕಾಗಲ್ಲ.